ಇವತ್ತು ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಕಾಂಗ್ರೆಸ್ನ ಲೋಕಸಭಾ ಅಭ್ಯರ್ಥಿಯಾದಂಥ ರಕ್ಷಾರಾಮಯ್ಯನವರು ಹಾಗೂ ಮಾನ್ಯ ನಮ್ಮ ನೆಲಮಂಗಲ ಕ್ಷೇತ್ರದ ಜನಪ್ರಿಯ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸಣ್ಣನವರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರು ನಮ್ಮ ನೆಲಮಂಗಲದ ಸುಪುತ್ರರಾದಂಥ ಕಾಂತಣ್ಣನವರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿ ಹಳ್ಳಿಯಿಂದಲೂ ಸುಮಾರು ಒಂದು ಇನ್ನೂರರಿಂದ ಮುನ್ನೂರು ಜನಗಳು ಸಹ ಇವತ್ತು ಬಂದು ಗ್ರಾಮ ಮೊದಲಕೋಟೆ ಗ್ರಾಮದಲ್ಲಿ ಸರಿಸುಮಾರು ಒಂದರಿಂದ ಒಂದೂವರೆ ಸಾವಿರ ಜನದಲ್ಲಿ ಇವತ್ತೊಂದು ಸಭೆಯನ್ನು ಹಮ್ಮಿಕೊಂಡಿದ್ದು ಏನು ಚುನಾವಣಾ ಸಭೆಯನ್ನು ಹಮ್ಮಿಕೊಂಡಿದ್ದು ಈ ಚುನಾವಣಾ ಸಭೆಯಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ರಕ್ಷಾರಾಮಯ್ಯವರು ಕೇಳ್ಕೊಂಡಿದ್ದಾರೆ ನಮ್ಮ ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಲು ಅದೇ ರೀತಿ ನಮ್ಮ ಶ್ರೀನಿವಾಸಣ್ಣನವರು ಬಂದಂಥ ಕೇವಲ ಆರರಿಂದ ಎಂಟು ತಿಂಗಳ ಒಳಗಡೆ ಈ ಮದಲಕೋಟೆ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು ಹಾಗೂ ನಮ್ಮ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಅಲ್ಲಿ ಆಗಿರ್ತಕ್ಕಂಥ ಸರಿಸುಮಾರು ಏಳರಿಂದ ಎಂಟು ಕೋಟಿಯ ಕಾಮಗಾರಿಗಳ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ ಯಾವ ರೀತಿ ಒಂದು ಕೈಯಲ್ಲಿ ಚಪ್ಪಾಲಿ ಹೊಡೆಯೋಕ್ಕಾಗೋ ಅದೇ ರೀತಿ ಎರಡು ಕೈಯಲ್ಲಿ ಸೇರಿದರೆ ಚಪ್ಪಾಲೆ ಹೊಡಿಬೋದು ಹಾಗೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕನಾದ ನಾನು ಒಬ್ಬನೇ ಕೆಲಸ ಮಾಡೋಕ್ಕಾಗಲ್ಲ ನೀವು ಲೋಕಸಭಾ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಟ್ರೆ ನಮ್ಗೆ ಇನ್ನೂ ಹೆಚ್ಚಿನ ಅನುದಾನ ಬಂದು ಇಡೀ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯನ್ನು ಸಂಪೂರ್ಣವಾದ ಅಭಿವೃದ್ಧಿಯೊಂದಿಗೆ ಶ್ರೀ ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದಾರೆ ಅದೇ ರೀತಿ ಇವತ್ತು ನಾನು ಒಬ್ಬ ಗ್ರಾಮ ಪಂಚಾಯತಿ ಸಂಪೂರ್ಣ ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ಎಲ್ಲ ಮಹಾಜನತೆಯಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಈಗಾಗಲೇ ನಿಮಗೆ ನೀಡ್ತಿರ್ತಕ್ಕಂಥ ಗ್ಯಾರಂಟಿಗಳು ಸಹ ಈಗಾಗಲೇ ನಿಮ್ಮ ಮನೆ ಮನೆಗೆ ತಲುಪಿದ್ದಾವೆ ಅದೇ ರೀತಿ ಕೆ ಕೇಂದ್ರ ಸರ್ಕಾರದ ಗ್ಯಾರಂಟಿಗಳು ಸಹ ನಿಮ್ಮ ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಿಶ್ಚಯಿಂದ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ